ವೀಕ್ಷಕರೇ, ವಿಶೇಷವಾದ ವಿಡಿಯೋಗೆ ನಿಮ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ದೃಷ್ಟಿದೋಷದ ಲಕ್ಷಣಗಳು, ಅಂದ್ರೆ ಯಾರಿಗೆ ದೃಷ್ಟಿದೋಷ ತಗುಲಿದೆ, ದೃಷ್ಟಿದೋಷ ತಗುಲಿದೆ ಅಂತ ಕನ್ಫರ್ಮೇಶನ್ ಮಾಡ್ಕೊಳ್ಳೋದು ಹೇಗೆ, ಯಾವ ರೀತಿಯ ಒಂದು ಅನುಭವ ಆಗಿರುತ್ತೆ, ಸಾಮಾನ್ಯ ಜನರು ಯಾವ ರೀತಿ ತಿಳ್ಕೋಬಹುದು ನನಗೆ ದೃಷ್ಟಿ ಆಗಿದೆ ಅಂತೇಳಿ ಯಾವ ರೀತಿ ತಿಳ್ಕೋಬಹುದು, ಇದ್ರ ಬಗ್ಗೆ ಬಹಳ ಮುಖ್ಯವಾಗಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಬಹಳ ಮುಖ್ಯವಾಗಿರ್ತಕ್ಕಂಥ ಟಾಪಿಕ್ ಅಂದ್ರೆ ನಿಮ್ಗೆ ದೃಷ್ಟಿದೋಷ ಆಗಿದೆಯಾ ಇಲ್ವಾ ಅಂತ ನೀವೇ ತಿಳ್ಕೋಬಹುದು. ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಈ ದೃಷ್ಟಿದೋಷ ಸಹಜವಾಗಿ ಎಲ್ಲರಿಗೂ ದೃಷ್ಟಿ ಆಗುತ್ತೆ. ಎಂತ ಸುಂದರವಾಗಿರ್ತಕ್ಕಂಥ ವಸ್ತು ಇದ್ರೂ ಕೂಡ, ಆ ವ್ಯಕ್ತಿ ಇದ್ರು, ವಸ್ತು ಇದ್ರು, ವೈಭವೇತವಾಗಿರ್ತಕ್ಕಂಥ ವಿಷಯಗಳಿಗೂ ಕೂಡ ದೃಷ್ಟಿ ಆಗುವಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ಇರುತ್ತೆ. ಇನ್ನ ದೃಷ್ಟಿ ದೋಷ ಆಗಿದೆ ಅನ್ನುವಂಥದ್ದಕ್ಕೆ ಕನ್ಫರ್ಮೇಶನ್ ಬೇಕು. ಬಹಳಷ್ಟು ಜನರು ತುಂಬಾ ಕನ್ಫ್ಯೂಸ್ ಅಲ್ಲಿ ಇರ್ತಾರೆ, ನನಗೆ ಆಗಿದೆಯಾ ಇಲ್ವಾ ದೃಷ್ಟಿದೋಷ, ದೃಷ್ಟಿದೋಷ ಅಂದ್ರೆ ಹೇಗಿರುತ್ತೆ, ಅದರ ಅನುಭವ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಜನರಿಗೆ ಒಂದು ಅನುಮಾನ ಇರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಒಂದು ಡೌಟ್ಗಳಿಗೆ ಖಂಡಿತವಾಗ್ಲೂ ಕ್ಲಾರಿಟಿ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ನೋಡಿ, ಯಾವುದೇ ವ್ಯಕ್ತಿಗೆ ದೃಷ್ಟಿದೋಷ ತಗುಲಿದ್ರೆ ಏನಾಗುತ್ತೆ ಅಂತಂದ್ರೆ, ಸಹಜವಾಗಿ ಇರ್ತಕ್ಕಂಥ ವ್ಯಕ್ತಿಗೆ ಸಡನ್ ಆಗಿ ಏನೋ ಒಂಥರ ಸುಸ್ತು, ಆಯಾಸ, ನೋವು, ಚಿಂತೆ, ವ್ಯಸನ, ಭಾರವಾಗಿರ್ತಕ್ಕಂತಹ ಮೈ, ಭಾರವಾಗಿರ್ತಕ್ಕಂತಹ ತಲೆ, ಸ್ವಲ್ಪ ಕಣ್ಣು ನೋವು, ಭಾರವಾಗಿರ್ತಕ್ಕಂತಹ ಒಂದು ಫೀಲಿಂಗು ನಿಮ್ಮಲ್ಲೇ ಉತ್ಪತ್ತಿ ಆಗುತ್ತೆ. ಸಡನ್ ಆಗಿ ತುಂಬಾ ಫಿಸಿಕಲ್ ಆಗಿರ್ತಕ್ಕಂಥ ವ್ಯಕ್ತಿಗೆ ಸ್ವಲ್ಪ ಸಡನ್ ಆಗಿ ಈ ರೀತಿ ಆಯ್ತು ಅಂತಂದ್ರೆ ಸ್ವಲ್ಪ ಈ ಕಣ್ಣುಗಳಲ್ಲಿ ನೀರು ಸೋರುವಿಕೆ ಆಗುವಂಥದ್ದು, ತಲೆಯಲ್ಲಿ ನೋವು ಆಗುವಂಥದ್ದು, ಅಥವಾ ನಿದ್ದೆ ಬರದೇ ಇರುವಂಥದ್ದು, ಸರಿಯಾಗಿ ಊಟ ಸೇರ್ದ ಇರತಕ್ಕಂಥದ್ದು, ಕೈಕಾಲಲ್ಲಿ ವಿಪರೀತ ನೋವಾಗಿರುವಂಥದ್ದು, ಮಾನಸಿಕವಾದ ಚಿಂತನೆ, ನೋವು, ಏನೋ ಒಂಥರ ಈ ತರ ಆದಾಗ ದೃಷ್ಟಿದೋಷ ಆಗಿರುವಂತ ಸಾಧ್ಯತೆ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಅನಾರೋಗ್ಯಗಳಿಂದನೂ ಈ ತರ ಆಗುತ್ತೆ. ನೀವು ಮೊದಲಿಗೆ ಆಸ್ಪತ್ರೆಗಳಿಗೆ ಹೋಗ್ಬೇಕು. ಅದಕ್ಕೆ ನಾನು ಬರುವಂತ ದಿನಗಳಲ್ಲಿ ನಿಮಗೆ ಪರಿಹಾರಗಳು ಕೂಡ ಸಿಗ್ತದೆ ಈ ದೃಷ್ಟಿದೋಷಕ್ಕೆ. ಜೊತೆಗೆ ಕೆಲವೊಬ್ಬರಿಗೆ ಅನಾರೋಗ್ಯಗಳಾಗಿರುತ್ತೆ, ಅವರು ದೃಷ್ಟಿದೋಷ ಅಂತೇಳಿ ತಿಳ್ಕೊಂಡು ನೀವು ಆಸ್ಪತ್ರೆಗೆ ಹೋಗದೆ ಬಿಡಬಾರ್ದು. ಯಾಕಂತಂದ್ರೆ ಫಸ್ಟ್ ಆಸ್ಪತ್ರೆಗೆ ನೀವು ಹೋಗಿ ಸೂಕ್ತವಾದಂತ ಚಿಕಿತ್ಸೆ ತಗೋಬೇಕು. ಜೊತೆಗೆ ಸೂಕ್ತವಾಗಿರ್ತಕ್ಕಂತಹ ಜ್ಯೋತಿಷಿಗಳಿಗೆ, ಪಂಡಿತರಿಗೆ ಭೇಟಿಯಾಗಿ ಆ ಒಂದು ದೋಷಗಳಿಗೆ ಪರಿಹಾರಗಳನ್ನು ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಾವು ಕೂಡ ಈ ದೃಷ್ಟಿದೋಷದ ಸರಣಿಯ ಕಾರ್ಯಕ್ರಮಗಳಲ್ಲಿ ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನು ತಿಳಿಸ್ಕೊಡೋಣ. ಜೊತೆಗೆ ಈ ವಿಶೇಷವಾಗಿ ಈ ದಣಿವಿರ್ತಕ್ಕಂಥದ್ದು ಕಂಡು ಬರುತ್ತೆ. ಜೊತೆಗೆ ಮಕ್ಕಳು ತುಂಬಾ ಅಳುವಂತಹದ್ದು, ಕಿರಿಕಿರಿ ಮಾಡುವಂಥದ್ದು, ಸ್ವಲ್ಪ ಸಮಾಧಾನವೇ ಇಲ್ಲದೆ ಇರ್ತಕ್ಕಂಥದ್ದು, ಸಣ್ಣ ಪುಟ್ಟ ಅನಾರೋಗ್ಯಗಳು ಬಾಧಿಸುವಂತಹ ಸಾಧ್ಯತೆಗಳಿರುತ್ತೆ ಮಕ್ಕಳಿಗೆ ದೃಷ್ಟಿ ಆಯ್ತು ಅಂತಂದ್ರೆ. ಜೊತೆಗೆ ಈ ಪ್ರಾಣಿಗಳಿಗೆ ದೃಷ್ಟಿ ಆಯ್ತು ಅಂತಂದ್ರೆ ಸಡನ್ ಆಗಿ ಚೆನ್ನಾಗಿರ್ತಕ್ಕಂತಹ ಪ್ರಾಣಿಗಳು, ಸಾಕು ಪ್ರಾಣಿಗಳು ಏನೋ ಒಂಥರ ಸುಸ್ತನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಜೊತೆಗೆ ಒಂದು ಸುಂದರವಾಗಿರ್ತಕ್ಕಂಥ ಮನೆ ಇದೆ, ಆ ಮನೆಗೆ ದೃಷ್ಟಿ ಆಯ್ತು ಅಂತಂದ್ರೆ ಎಲ್ಲ ಒಂದು ಕಡೆ ಗೋಡೆಗಳಿಗೆ ಬಿರುಕುಗಳನ್ನ ಕಾಣಿಸಿಕೊಳ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಏನೋ ಒಂಥರ ಆ ಒಂದು ಕಳೆಯನ್ನ ಕಳಹೀನವಾಗಿ ಕಾಣುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ರೈತರು ಒಂದು ಸುಂದರವಾಗಿರ್ತಕ್ಕಂಥ ಫಸಲಿರುತ್ತೆ, ಅದು ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ, ಬಟ್ ಆದ್ರೆ ಆ ಒಂದು ಅಂದುಕೊಂಡಿರ್ತಕ್ಕಂಥ ಆ ಒಂದು ಫಲಗಳು ಸಿಗಲ್ಲ. ಇದಕ್ಕೂ ಕೂಡ ಒಂದು ದೃಷ್ಟಿದೋಷದ ಕಾರಣವಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಜೊತೆಗೆ ಒಂದು ಸುಂದರವಾಗಿರುವಂತ ಮರ ಇರುತ್ತೆ, ಕೆಟ್ಟ ದೃಷ್ಟಿಗಳ ಪ್ರಭಾವದಿಂದ ಅದು ಒಣಗೋಗ್ಬಿಡುತ್ತೆ ಕೆಲವು ದಿವಸ ಆದ್ಮೇಲೆ. ಇದಕ್ಕೂ ಕೂಡ ದೃಷ್ಟಿಯ ದೋಷದ ಪ್ರಭಾವಗಳು ಅಂತಾನೆ ಹೇಳ್ಬೋದು. ಹೀಗಾಗಿ ಯಾವುದೋ ಒಂದು ಅಂಗಡಿ ವ್ಯಾಪಾರವನ್ನ ಮಾಡ್ತಾ ಇದ್ದೀರಿ, ಸಡನ್ ಆಗಿ ಇದ್ದಕ್ಕಿದ್ದಂಗೆ ನಿಂತೋಯ್ತು ಅಂತಂದ್ರೆ ದೃಷ್ಟಿದೋಷದ ಪ್ರಭಾವಗಳು ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಸಮೃದ್ಧಿಯಾಗಿರ್ತಕ್ಕಂತಹದ್ದಕ್ಕೆ ದೃಷ್ಟಿ ಆಯ್ತು ಅಂತಂದ್ರೆ ಅಲ್ಲಿ ಸಮೃದ್ಧಿ ಎಲ್ಲ ನಿಂತು ಹೋಗುತ್ತೆ, ಹಣದ ಒಳಹರಿವು ನಿಂತು ಹೋಗುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿ ಬಹಳಷ್ಟು ಆಕಸ್ಮಿಕವಾದಂತಹ ಹಾನಿಗಳು, ತೊಂದರೆಗಳು ಸಂಭವಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಬಹಳಷ್ಟು ವಿವಿಧ ಒಂದು ಸಮೃದ್ಧಿಯಾಗಿರತಕ್ಕಂತಹ ವಸ್ತುಗಳು ಅಥವಾ ವ್ಯಕ್ತಿಗಳು ಅಥವಾ ಈ ವಿಶೇಷವಾಗಿರ್ತಕ್ಕಂಥ ವಸ್ತುಗಳ ಮೇಲೆಯೂ ಕೂಡ ಪರಿಣಾಮಗಳಾದಾಗ ಅಲ್ಲಿ ಏನಾಗುತ್ತೆ, ಕೆಲವೊಂದು ಡ್ಯಾಮೇಜ್ಗಳಾಗುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಈ ತರ ಆದಾಗ ಕೆಲವೊಂದು ದೃಷ್ಟಿದೋಷದ ಪ್ರಭಾವ ಇದೆ ಅಂತ ಹೇಳಿ ನಾವು ಅರ್ಥೈಸ್ಕೋಬೇಕಾಗುತ್ತೆ. ನಿಮಗೆ ಈ ಸರಣಿ ಕಾರ್ಯಕ್ರಮಗಳಲ್ಲಿ ಅದರದ್ದೇ ಆದಂಥದ್ದು ಒಂದು ಪರಿಹಾರ ಇರುತ್ತೆ. ಎಲ್ಲದಕ್ಕೂ ಒಂದೇ ಪರಿಹಾರ ಇರಲ್ಲ. ಈ ಪ್ರಾಣಿಗಳ ಮೇಲೆ ಆದಾಗ, ಪಶು ಪ್ರಾಣಿಗಳ ಮೇಲೆ ಆದಾಗ ಪರಿಹಾರಗಳು ಬೇರೆ ತರ ಇರುತ್ತೆ. ವ್ಯಕ್ತಿಗಳ ಮೇಲೆ ಆದಾಗ, ಮಕ್ಕಳ ಮೇಲೆ ಆದಾಗ, ವ್ಯಾಪಾರ ಕ್ಷೇತ್ರಗಳ ಮೇಲೆ ದೃಷ್ಟಿದೋಷಗಳನ್ನ ತಗಲಿದಾಗ ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ಪರಿಹಾರಗಳಿರುತ್ತೆ. ಅದರದ್ದೇ ಆಗಿರ್ತಕ್ಕಂತಹ ಒಂದು ಪರಿಹಾರಗಳನ್ನ ಮಾಡಿಕೊಂಡಾಗ ಆ ಒಂದು ಸಮಸ್ಯೆಗಳು ಸರಿಯಾಗುತ್ತೆ. ಇನ್ನು ಈ ಸರಣಿಯಲ್ಲಿ ನಿಮಗೆ ಅದರದ್ದೇ ಆದಂತಹ ಪರಿಹಾರಗಳನ್ನ ಖಂಡಿತವಾಗ್ಲೂ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ನಿಮಗೆ ದೃಷ್ಟಿದೋಷಕ್ಕೆ ಸಂಬಂಧಿಸಿರುವಂತ ಬಹಳಷ್ಟು ವಿಡಿಯೋಗಳು ಸಿಗ್ತವೆ. ನಿಮಗೆ ಬೇಕಾಗಿರುವಂತ ವಿಡಿಯೋಗಳನ್ನ ನೋಡ್ಕೊಳ್ಳಿ. ಈ ವಿಡಿಯೋದಿಂದ ನಿಮ್ಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಇದೆ, ನೋಡ್ಕೊಂಡ್ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.